ಸಾವಿನ ಎದುರಿನಲ್ಲಿಯೂ ಸಹಿತ ಸಂತೋಷದ ಬದುಕನ್ನ ಕಟ್ಟುವ ಬಗೆ ಎಷ್ಟು ಅದ್ಭುತ ಇತ್ತು ಹೇಳಿ. ಒಂದು ದಾರಿ ಇತ್ತು, ಆ ದಾರಿಯೊಳಗೊಂದು ಸಣ್ಣ ಸಸಿ ಬೆಳೆದಿತ್ತು. ಒಬ್ಬ ಮನುಷ್ಯ ಆ ಸಸಿಯನ್ನು ತುಳಿದು ಹೋದ. ಹೋಗಿ ಒಂದ್ ಹದಿನೈದು ದಿವಸ ಆದ್ಮೇಲೆ ಮತ್ತದ ದಾರಿ ಹಿಡ್ಕೊಂಡು ಬರ್ತಿದ್ದ. ಯಾವ ಸಸಿಯನ್ನ ಮನುಷ್ಯ ತುಳಿದಿದ್ನಲ್ಲ, ಆ ಸಸಿ ಸ್ವಲ್ಪ ಎತ್ತರ ಬೆಳೆದು ಅದ್ರಾಗೊಂದು ಹೂವು ಬಂದಿತ್ತು. ಆ ಹೂವ ಸಸಿ ಮನುಷ್ಯನಿಗೆ ಹೇಳ್ತೈತಿ, ಈಗ ನನ್ನೊಳಗೊಂದು ಹೂವು ಐತಿ ನೋಡಿ, ತಗೊಂಡು ಹೋಗು ಅಂತ. ನಿನ್ನ ಮನೆಯ ಜಗಲಿಯ ಮೇಲಿಟ್ಟರೆ ನಿನ್ನ ಮನೆ ಸುಗಂಧಿತ ಆಗ್ತೈತಿ. ಭೂಮಿ ತಾಯಿ ಆ ಸಸಿಗಂತಳ, ಅಲ್ಲ ಮೊನ್ನೆರೆ ನೀ ಇಷ್ಟ ಬೆಳೆದಿದ್ದಿ, ನಿನಗೆ ಮತ್ ತುಳಿದು ಹೋಗ್ಯಾನ, ಮತ್ತಿವನಿಗೆ ತುಳಿದವನಿಗೆ ಹೂವ ಕೊಡಕತ್ತಿಯಲ್ ನೀನು. ಅವಾಗ ಸಸಿ ಅಂತೈತಿ, ಇಲ್ಲ ಯಾರು ಬೆಳಿತಾರ ಬೆಳೆದವನೆಲ್ಲ ತುಳಿಯದ ಮನುಷ್ಯರ ಚಾಳಿ ಇದೇನು ಹೊಸದಲ್ಲ ಅವ್ರದ್ದು ಅಂತ. ಯಾರು ಬೆಳಿತಾರ ಬೆಳೆದವ್ರನ್ನೆಲ್ಲ ತುಳಿಯದವ್ರದ್ದು ಚಾಳಿ ಇದು ಹಳೇದಿದು, ಅವ್ರ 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 ಕಾಲ ಅವ್ರ ಜಾತಿನ ಹಂಗೈತದು ಅಂತ. ಅವಾಗ ಭೂಮಿ ಅಂತಾಳಲ್ಲ, ಮತ್ತ ಅಷ್ಟು ತುಳ್ದಾರ ತುಳ್ದವ್ರಿಗೆ ಯಾಕೆ ನೀನು ಹೂವ ಕೊಡಕತ್ತಿ? ಅವಾಗ ಸಸಿ ಅಂತದ ಭೂಮಿ ತಾಯಿ, ತುಳ್ದವ್ರೆಲ್ಲ ತಲೆಯಾಗಿಟ್ಟುಕೊಂಡಿದ್ರ ನನ್ನ ಹೃದಯದೊಳಗಿಂದ ಹೂವ ಹೆಂಗ ಅರಳತಿತ್ತು ಹೇಳು ಸಾಧ್ಯ ಇರ್ತಿರ್ಲಿಲ್ಲ. ಹಾಗೆ ಏನ ಕೆಟ್ಟದ್ದದ ಅದನ್ನೊಂದು ಸ್ವಲ್ಪ ಮರೆತು ಒಂದು ಸುಂದರವಾದ ಬದುಕನ್ನ ಕಟ್ಟಿಕೊಂಡ ಬದುಕೋದು ಮನುಷ್ಯ. ಈಗ ನಿಮ್ ಮನ್ಯಾಗ ಮನಿ ಹಿತ್ತಲ್ದಾಗ ಒಂದು ತೆಂಗಿನ ಗಿಡ ಹಚ್ಚಿರ್ತೀರಿ. ನೀ ತೆಂಗಿನ ಗಿಡಕ್ಕೇನು ಸಕ್ಕರೆ ನೀರ್ ಹಾಕಿರ್ತೀರಿ ಏನದಕ್ಕೆ? ಏನೂ ಇಲ್ಲ. ಆಶ್ಚರ್ಯ ಏನು ಅಂದ್ರ, ನೀವು ಜಳಕ ಮಾಡಿದ ರಾಡಿ ನೀರು ಕುಡಿದ ತೆಂಗಿನ ಗಿಡ ನಿಮಗ ಕೊಟ್ಟಿದ್ದು, ನೀವು ಕೊಟ್ಟಿದ್ದು ರಾಡಿ ನೀರ, ತೆಂಗಿನ ಗಿಡ ನಿಮಗೂ ಕೊಟ್ಟಿದ್ದು ತಿಳಿ ನೀರ. ಇದು ಚಲೋ ಜೀವನ ಕಟ್ಟಿಕೊಳ್ಳೋದು ಹೆಂಗ? ಕಲಿಲಸ್ಯ ಮಧ್ಯೆ ಒಂದು ಕೆಟ್ಟದರ ಮಧ್ಯದೊಳಗೂ ಸಹಿತ ಮನುಷ್ಯ ಒಳ್ಳೆಯದನ್ನ ಕಟ್ಟಿಕೊಳ್ಳೋದು ಕಲಿಬೇಕು. ಮಸ್ತ್ ಇರ್ಬೇಕು ಮನುಷ್ಯ ಜೀವನದ ಮೇಲೆ ಮಸ್ತ್ ಬದುಕೋದು, ಸ್ವಚ್ಛ ಬದುಕೋದು, ಸ್ವಸ್ಥ ಬದುಕೋದು, ಮಸ್ತ್ ಬದುಕೋದು. ಇವು ಮೂರು ನೆನಪಿಟ್ಟುಕೊಂಡವ್ರು. ಏನ್ ಹೆಂಗ ಬದುಕೋದು? ಸ್ವಚ್ಛ ಬದುಕ್ಬೇಕು ಮೊದಲು. ದಿವ್ಸ ಜಳಕ ಮಾಡ್ಬೇಕು, ತಿಂಗಳಿಗೊಮ್ಮೆ ಮಾಡೋದಲ್ಲ. ಮತ್ತೆ ಸ್ವಚ್ಛ ಬದುಕೋದು, ಸ್ವಸ್ಥ ಬದುಕೋದು. ಸ್ವಸ್ಥ ಅಂದ್ರೆ ಆರೋಗ್ಯ. ಖಾದರ್ ಅವ್ರು ಮಾತಾಡಿದ್ರಲ್ಲ ನಿಮ್ಗೆ, ಸ್ವಸ್ಥ ಬದುಕೋದು, ಮಸ್ತ್ ಬದುಕೋದು, ಮತ್ತು ಸುಸ್ತಾಗಿ ಬದುಕೋದಲ್ಲ ನಾ ಹೇಳುದು. ಸ್ವಚ್ಛ ಬದುಕಬೇಕು. ನಮ್ಮ ಊರು ಸ್ವಚ್ಛ ಇರಬೇಕು, ನಮ್ಮ ಮೈ ಸ್ವಚ್ಛ ಇರಬೇಕು, ನಮ್ಮ ಮನಸ್ಸು ಸ್ವಚ್ಛ ಇರಬೇಕು. ಸ್ವಚ್ಛತೆಯ ಮಧ್ಯದೊಳಗೆ ಬದುಕಬೇಕು. ನೀವೆಲ್ಲ ಜಾತ್ರಿ ಪೇಪರ್ ಹಾಳಿ ಎಲ್ಲ ಒಗದ್ ಹೋಗಿರ್ತೀರಿ. ನೀವು ಬೆಳಗ್ಗೆ ಎದ್ದು ಕೂಡಲೇ ನೋಡ್ರಿ, ಆರೂವರೆಗೆ ಬಂದ್ರೆ ನಿಮ್ಮ ನಿಮ್ಮ ಮನಿ ಇರೋದಿಲ್ಲ, ಅಷ್ಟು ಇಡೀ ಗ್ರೌಂಡ್ ಸ್ವಚ್ಛ ಇರ್ತೈತಿ. ಇದು ಸ್ವಚ್ಛ ಜಾತ್ರ. ಸ್ವಚ್ಛತೆಯನ್ನು ಕಲಿಯುವುದಷ್ಟೇ, ಸ್ವಚ್ಛವಾಗಿರ್ಬೇಕು.
ಏನ ಗವಿಸಿದ್ದಪ್ಪಜ್ಜನ ಗುಡಿ ಮ್ಯಾಲ ಗವಿಸಿದ್ದಪ್ಪಜ್ಜನ ಗೋಪುರಕ್ಕ ಬಂಗಾರದ ಕಳಸ ಕೊಡಸ್ದವನ್ ಬಹಳ ದೊಡ್ಡ ಭಕ್ತಿ ಅಂತಲ್ಲ. ದಾಸೋಹದೊಳಗ ಉಂಡವನು ಮುಸುರಿ ಬಳದ ಸ್ವಚ್ಛ ಮಾಡಿದವನ ಭಕ್ತಿ ಅದಕ್ಕಿಂತ ದೊಡ್ಡ. ಬಿದ್ದ ಪೇಪರ್ ತೆಗೆದ ಆರಸದ ಡಸ್ಟ್ ಬಿನ್ನಿಗೆ ಹಾಕದವನ ಭಕ್ತಿ ಅದಕ್ಕಿಂತಲೂ ದೊಡ್ಡ. ಸ್ವಚ್ಛ ಇರ್ಬೇಕು ಮನುಷ್ಯ, ಸ್ವಚ್ಛತೆ ಜೀವನದಲ್ಲಿ ಬಹಳ ಮುಖ್ಯ. ಸ್ವಸ್ಥ ಇರ್ಬೇಕು. ಆರೋಗ್ಯದ ಬಗ್ಗೆ ನೀವು ಕೇಳಿದ್ರಿಲ್ಲ, ಯಾರು ಶ್ರೀಮಂತರು ಅಂದ್ರ ಹತ್ತು ಸಕ್ರಿ ಕಾರ್ಖಾನೆ ಹಾಕ್ಯಾನ, ಅಧ್ಯಕ್ಷದನ, ಬೆಳಿಗ್ಗೆ ಎದ್ದು ಕೂಡ್ಲೇನೆ ಬರೇ ಹಾಗಲಕಾಯಿ ರಸ ಕುಡಿಬೇಕ. ಹತ್ತು ಸುಗರ್ ಫ್ಯಾಕ್ಟ್ರಿ ಮಾಲೀಕ್, ಸುಗರ್ ಐತಿ ಏನ್ ಮಾಡೋದು, ಅವ ಶ್ರೀಮಂತ ಅಲ್ಲ. ಏನ್ ಮನ್ಯಾಗ ನೋಟಿನ ಪೆಂಡಿನೇ ಹೊಟ್ಟೆ, ನೋ ಮನ್ಯಾಗ ಟ್ರಿಜರಿ ಒಳಗ ನೋಟಿನ ಕಟ್ಟಿದ್ದವ ಶ್ರೀಮಂತ ಅಲ್ಲ, ದುಡ್ಯಾಕ ಕೈಕಾಲು ಗಟ್ಟಿದ್ದವ್ರ ನಿಜವಾದ ಶ್ರೀಮಂತರಷ್ಟ. ಆರೋಗ್ಯ ಚಲೋ ಇರ್ಬೇಕು, ಸ್ವಸ್ಥ ಸ್ವಚ್ಛ ಇರ್ಬೇಕು, ಸ್ವಸ್ಥ ಇರ್ಬೇಕು, ಮಸ್ತ್ ಇರ್ಬೇಕು. ಮತ್ ಏನ್ ಸಂಸಾರ ಅಂದ ಮೇಲೆ ಸ್ವಲ್ಪ ಹೆಚ್ಚ ಕಡಿಮೆ ಆಗೋದೆ. ಇದಕ್ಕೆ ಜೀವನ್ಮುಕ್ತಾವಸ್ಥೆ ಅಂತಾರೆ. ಏನು ಅಂದ್ರೆ ನಿನ್ನೆ ಏನಾತು ಆತು, ನಿನ್ನೆ ಕಳೆದು ಹೋಗೈತಿ, ಪಾಸ್ಟ್ is dead. ನಿನ್ನೆ ಅನ್ನೋದು ಘಟಿಸಿ ಬಿಟ್ಟೈತೆ. ನಾವು ಹಿಂದಿಂದ ಬಹಳ ನೆನಪಿಸ್ಕೊಂಡು ತಲೆ ಕೆಡಿಸ್ಕೊಂತೀವಿ, ಬರಲಿರದ ನಾಳೆಗಾಗಿ ಕಲ್ಪಿಸ್ಕೊಂಡು ದುಃಖ ಪಡ್ತೀವಿ, ಭಯ ಪಡ್ತೀವಿ. ಕಳೆದು ಹೋದ ನಿನ್ನೆಯನ್ನ ಮರಿಬೇಕು, ಬರದೇ ಇರುವ ನಾಳೆಗಾಗಿ ಭಯ ಪಡಬಾರದು. ದೇವರು ಏನ್ ಈ ಕ್ಷಣ ಕೊಟ್ಟನ, ಈ ಕ್ಷಣ ಚಂದ ಕೊಟ್ಟನ, ಎರಡು ಮಾತು ಕೇಳೋದು, ಜಾತ್ರಿ ನೋಡೋದು, ಮಸ್ತ್ ಉಂಡು ಮಸ್ತ್ ಮನೆಗೆ ಹೋಗ್ಬಿಡೋದು, ಮಸ್ತ್ ಇರ್ಬೇಕು ಮನುಷ್ಯ. ಈಗ ಒಬ್ಬ ರೈತ ಅದಾನ, ಹ್ಯಾಂಗ ದುಡಿಬೇಕು ಹೊಲದಾಗ ಅಂದ್ರ ಭೂಮಿ ತಾಯಿ ಅಂತಿರ್ಬೇಕೇನಪ್ಪ, ಎಷ್ಟು ದುಡಿತೇನ್ ನೀ, ನಾನಾ ದಣದಿನಿ, ನೀನ ವಿಶ್ರಾಂತಿ ತಗೋ ಹೋಗಂತ ಭೂಮಿ ತಾಯಿ ಅಂತಿರ್ಬೇಕು. ಹಂಗ ಮಸ್ತ್ ದುಡಿಯುವುದು ಹೊಲದಾಗ ಅಷ್ಟ. ಮಸ್ತ್ ಉಣ್ಣೋದು, ಮಸ್ತ್ ನಿದ್ದೆ ಮಾಡೋದು, ಮಸ್ತ್ ವ್ಯವಹಾರ ಮಾಡ, ಮಸ್ತ್ ಇರ್ಬೇಕು, ಶಿಸ್ತಿರ್ಬೇಕು, ಸುಸ್ತಿರ್ಬಾರ್ದು ಅಷ್ಟ. ಇದನ್ನ ಕಲಿಯುವುದು ಮನುಷ್ಯ ಜೀವ. ಒಂದ್ ಸಂಸಾರ ಅಂದ ಮೇಲೆ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಪ್ರಪಂಚ ಇರುವುದಲ್ಲ. ಏನ ಮನಿ ಜಗಳ ತಂದು ಬಜಾರಕ್ ನಿಂತರ ಹೆಂಗ್ ನಡಿತೈತಿ ಹೇಳಿ. ಮೊದಲು ಹೊಸದಾಗಿ ಈ ಈ ಕನ್ಯಾ ಫಿಕ್ಸ್ ಆಗಿರ್ತೈತಿ ನೋಡ್ರಿ, ಫಿಕ್ಸ್ ಆಗಿತ್ತು. ಇವ ಫೋನ್ ಹಚ್ತಿದ್ ನನ್, ಆಕಿ ಒಟ್ಟ ಫೋನ್ ಎತ್ತಿದ್ದಿಲ್ಲ. ಇವನ್ ಫೋನ್ ಎತ್ತಲಾರ್ದಕ್ಕೆ ಜಗಳ ಆಡ್ತಿದ್ನಂತೆ, ನೀ ಮಾತಾಡೋದ ಇಲ್ಲ ನನ್ ಕೂಡ, ನೀ ಮಾತಾಡೋದ ಇಲ್ಲ ನನ್ ಕೂಡ ಅಂತ. ಆಮೇಲೆ ಒಂದ್ ವರ್ಷ ಆತು ಮದುವೆ ಆಗಿ, ಆದ ಕೂಡಲೇ ಅನ್ನ ಹೆಂಡತಿಗೆ ಹಿಂದೆ ಕುಂದರ್ಸ್ಕೊಂಡು ಹೊಂಟಿದ್ದ ಹಂಪ್ಸಿಗೆ ಹೆಗರಿ ಬಿದ್ಲಕ್ಕಿ. ಇವನ ಬೀಳ್ಸದ್ನೇನ್ ಅದು ಬಿತ್ತ.
ಬಿದ್ದ ಕೂಡಲೇ ದವಾಖಾನಿಗೆ ತಗೊಂಡು ಹೋದ. ಡಾಕ್ಟರ್ ಹೇಳಿದ್ರು, ಇಲ್ಲಪ್ಪ ಹಂಪ್ಸಿನ ಮ್ಯಾಲ ಬಿದ್ದಾಳ, ತುಟಿಗೆ ಗಾಯ ಆಗೈತಿ, ಮ್ಯಾಲಿನ ತುಟಿಗ್ ಗಾಯ ಆಗೈತಿ ಸರ್, ಏನ್ ಮಾಡ್ಬೇಕು? ಇಲ್ಲ, ಅದು ಮ್ಯಾಲಿನ ತುಟಿ ಹರಿದೈತಿ, ಹೊಲಿಗೆ ಹಾಕ್ಬೇಕು ಅದಕ್ಕೆ. ಸರ್ ಕೈ ಮುಗಿತಿ ನಿಮ್ಗೆ, ಎರಡು ಕೂಡಿಸಿ ಹೊಲ್ದು ಬಿಡ್ರಿ ಅದಕ್ಕೆ. ಹೊಲೆಯವ್ರು ಹೊಲಿತೀರಿ, ಎರಡು ಕೂಡಿಸಿ ಹೊಲ್ದು ಬಿಡ್ರಿ ಅದಕ್ಕೆ. ಹಿಂಗಾದ್ರೆ ಹೆಂಗ ಸಂಸಾರ? ಒಂದು ಹೆಚ್ಚ ಕಡಿಮೆ ಇದರ ಮಧ್ಯದೊಳಗನ ಇದು ಇರೋದ, ಇದು ಮುಗ್ಯದಲ್ಲಿ. ಬಹಳ ಮಂದಿ ಬರ್ತಿರ್ತಾರೆ, ಯಪ್ಪ ಇದ್ರ ಕಾಲಾಗ ಸಾಕಾಗೈತಿ. ಯಾವಾಗ? ಅರವತ್ತು ವರ್ಷಕ್ಕೆ. ಇಷ್ಟು ದಿವಸ ತಿಳಿಲಿಲ್ಲ ನಿನಗೆ, ಉಳ್ದಾವ ಎಷ್ಟು ದಿವಸ ಈಗ ನಿನಗೆ? ತಿದ್ದಿರ ಏನು ಮಾಡವ, ತಿದ್ದಕ್ ಹೋದ್ರ ಆಗೋದ ಬಿಡುದ? ಎಷ್ಟು ದಿವಸ ಕೊಟ್ಟಾನ ಅಷ್ಟು ಚಂದ ಶಿಸ್ತಾಗಿ ಬದುಕಿ ಹೋಗಿ ಬಿಡೋದಷ್ಟು. ಸ್ವಚ್ಛ ಇರ್ಬೇಕು, ಸ್ವಸ್ಥ ಇರ್ಬೇಕು, ಮಸ್ತ್ ಇರ್ಬೇಕು. ಇಷ್ಟು ಇಟ್ಕೊಂಡು ಹೋದ್ರ ಇಡೀ ಜೀವನವೇ ಒಂದು ಜಾತ್ರೆ ಆಗ್ತೈತೆ ಅಷ್ಟೇ. ಜಾತ್ರೆ ಅಂದ್ರೆ ವರ್ಷಕ್ಕೊಮ್ಮೆ ಬರೋದಲ್ಲ, ಪ್ರತಿನಿತ್ಯವೂ ನಿತ್ಯೋತ್ಸವ ಆಗಬೇಕು. ಅದು ಜೀವನದ ಜಾತ್ರೆ ಅದು ಅಷ್ಟೆ.